ಓದಿನಿಂ ಅರಿವುಂಟು, ಓದಿನಿಂ ತಿಳಿವುಂಟು, ಓದಿನಿಂ ಆತ್ಮಬಲ, ಓದಿನಿಂ ಸುಖ ಸಮತೆ, ಓದಿನಿಂ ಜಗದಾದಿ ಚಾರಿತ್ರಿಕ ದರ್ಶನಂ, ಓದೇ ಸರ್ವರ ಹಿತಂ ಎಂಬ ಸುಧೀಂದ್ರ ಕವಿಯ ಮಾತಿನಂತೆ ಉನ್ನತ ಶಿಕ್ಷಣದ ಆಶಾಕಿರಣವಾಗಿರುವ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಸ್ವಾಗತ. ರಾಜಧಾನಿ ಬೆಂಗಳೂರಿಗೆ 60 ಕಿಲೋಮೀಟರ್ ದೂರದಲ್ಲಿರುವ ಚಂದದೂರು ಚನ್ನಪಟ್ಟಣ ಐತಿಹಾಸಿಕವಾಗಿ ಮಹತ್ವ ಹೊಂದಿದ್ದು, ಗಂಗಾ, ಚೋಳ, ಹೊಯ್ಸಳ, ವಿಜಯನಗರದ ಅರಸರು, ಪಾಳೆಗಾರರು ಸೇರಿದಂತೆ ಹತ್ತಾರು ರಾಜಮನೆತನಗಳು ಆಡಳಿತ ನಡೆಸಿದ ಪುಣ್ಯಭೂಮಿಯಿದು. ವ್ಯಾಸತೀರ್ಥರು ನೆಲೆಸಿದ್ದ ಅಬ್ಬೂರು, ದಕ್ಷಿಣ ಭಾರತದಲ್ಲಿ ಅಪರೂಪದ ಅಂಬೆಗಾಲಿನ ಕೃಷ್ಣನ ವಿಗ್ರಹ, ದಾಸರ ಕೀರ್ತನೆಗಳು ಬೆಳಗಿದ ದೊಡ್ಡಮಳೂರು, ಕಣ್ವ ಋಷಿಗಳ ತಪೋವನ, ಇದೀಗ ಬೊಂಬೆಗಳಿಗೆ ವಿಶ್ವಮಟ್ಟದಲ್ಲಿ ಪ್ರಖ್ಯಾತಿ ಹೊಂದಿರುವ ಚನ್ನಪಟ್ಟಣ ರಾಜಕೀಯವಾಗಿ, ಧಾರ್ಮಿಕವಾಗಿ ತನ್ನದೇ ಆದ ವಿಶಿಷ್ಟ ಛಾಪು ಮೂಡಿಸಿದ ಪಟ್ಟಣವಿದು. ಅದು 1980ರ ದಶಕ. ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳು ಪದವಿ ವ್ಯಾಸಂಗ ಮಾಡಲು ದೂರದ ಊರುಗಳಿಗೆ ಅಲೆದಾಡುತ್ತಿದ್ದ ಕಾಲವದು. ಆ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶದ ವಿಶೇಷವಾಗಿ ಹೆಣ್ಣು ಮಕ್ಕಳ ವಿದ್ಯಾರ್ಜನೆಗೆ ಅನುಕೂಲವಾಗುವಂತೆ ಚನ್ನಪಟ್ಟಣದಲ್ಲಿ ಪದವಿ ಕಾಲೇಜೊಂದನ್ನು ತೆರೆಯಲು ಮನಸ್ಸು ಮಾಡಿದವರು ತುಂಬ ಕಡಿಮೆ. ಆದರೆ ಸರ್ಕಾರಿ ಕಾಲೇಜೊಂದನ್ನು ತೆರೆಯಲೇಬೇಕೆಂದು ಅಂದಿನ ಶಾಸಕರಾದ ದಿವಂಗತ ಎಂ ವರದೇಗೌಡರು ಸತತ ಯತ್ನ ನಡೆಸಿ ಕೊನೆಗೆ ಅದರ ಫಲವಾಗಿ 1984ರಲ್ಲಿ ಪಟ್ಟಣದಲ್ಲಿ ಪದವಿ ಕಾಲೇಜು ಆರಂಭಗೊಂಡಿದ್ದು ಇದೀಗ ಇತಿಹಾಸ. ಸರ್ಕಾರಿ ಕಾಲೇಜು ಎಂದರೆ ಮೂಗು ಮುರಿಯುವ ಕಾಲವದು. ಅಂದು ಕೇವಲ 70 ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡ ಕಾಲೇಜಿಗೆ ಇದೀಗ 37ರ ಸಂಭ್ರಮ. 37 ವರ್ಷಗಳ ಯಾನದಲ್ಲಿ ಅದು ದಿನೇ ದಿನೇ ಪ್ರವರ್ಧಮಾನಕ್ಕೆ ಬಂದಿದೆ. ವರದೇಗೌಡರ ಸಹಾಯಹಸ್ತ, ನಂತರ ಬಂದ ಶಾಸಕರಾದ ಸಾದತ್ ಅಲಿ ಖಾನ್, ಸಿಪಿ ಯೋಗೀಶ್ವರ್, ಇದೀಗ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿಯವರ ಅವಿರತ ಬೆಂಬಲ, ಹಾರೈಕೆ, ಶ್ರಮ ಇಂದು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಾದಿಯಾಗಿ ಸಕಲವೂ ಉಂಟು. ಕೇವಲ 70 ವಿದ್ಯಾರ್ಥಿಗಳಿದ್ದ ಕಾಲೇಜಿನಲ್ಲಿ ಇಂದು 2800ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಕೆಲವೇ ಕೆಲವು ವಿಭಾಗಗಳಿದ್ದ ಕಾಲೇಜಿನಲ್ಲಿ ಇಂದು ಕಲಾ, ವಾಣಿಜ್ಯ ಹಾಗೂ ನಿರ್ವಹಣಾಶಾಸ್ತ್ರ ಹಾಗೂ ವಿಜ್ಞಾನ ವಿಭಾಗ, ಸ್ನಾತಕೋತ್ತರ ವಿಭಾಗಗಳು ಸೇರಿದಂತೆ 16 ವಿಭಾಗಗಳಿದ್ದು ಎಲ್ಲವೂ ಬೆಳವಣಿಗೆಯ ಹಾದಿಯಲ್ಲಿ ಸಾಗಿರುವುದು ವಿಶೇಷ.
ತಾಲೂಕು ಕೇಂದ್ರವಾಗಿರುವ ಚನ್ನಪಟ್ಟಣದ ಆಯಕಟ್ಟಿನ ಜಾಗದಲ್ಲಿರುವ ನಮ್ಮ ಕಾಲೇಜಿಗೆ ದೂರದ ತಾಲೂಕುಗಳಾದ ಕನಕಪುರ, ಮಾಗಡಿ, ಕೂಗಳತೆಯ ರಾಮನಗರ, ಅಷ್ಟೇ ಏಕೆ ನೆರೆಯ ಜಿಲ್ಲೆಗಳಾದ ಕುಣಿಗಲ್, ತುಮಕೂರು, ಮಂಡ್ಯದಿಂದಲೂ ಕೂಡ ವಿದ್ಯಾರ್ಥಿಗಳು ಪ್ರವೇಶ ಪಡೆಯುತ್ತಿರುವುದು ಹೆಮ್ಮೆಯ ವಿಚಾರವೇ ಸರಿ. ಶೈಕ್ಷಣಿಕವಾಗಿ ಕಲಾ ಮತ್ತು ವಿಜ್ಞಾನ ವಿಭಾಗದಲ್ಲಿ ರ್ಯಾಂಕ್ಗಳ ಸಹಿತ ಎಲ್ಲ ವಿಭಾಗಗಳಲ್ಲಿ ಉತ್ತಮ ಫಲಿತಾಂಶ ದಾಖಲಿಸಿರುವುದು ಕಾಲೇಜಿನ ಹೆಗ್ಗಳಿಕೆ. 25ಕ್ಕೂ ಹೆಚ್ಚು PhD ಪಡೆದ ಹಾಗೂ ಅನುಭವಶಾಲಿಗಳಾದ ನುರಿತ 50ಕ್ಕೂ ಹೆಚ್ಚು ಪ್ರಾಧ್ಯಾಪಕರುಗಳಿದ್ದು, ಇವುಗಳೆಲ್ಲಕ್ಕೆ ಕಲಶವಿಟ್ಟಂತೆ ಪ್ರಾಧ್ಯಾಪಕ ವರ್ಗ ಮತ್ತು ವಿದ್ಯಾರ್ಥಿಗಳ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಾ ಅಭಿವೃದ್ಧಿಗಾಗಿ ಸದಾ ಶ್ರಮಿಸುತ್ತಿರುವ ಪ್ರಾಂಶುಪಾಲರಾದ ಡಾಕ್ಟರ್ ವಿ ವೆಂಕಟೇಶ್, ಹೀಗೆ ಎಲ್ಲವೂ ಸೇರಿ ಇಂದು ಕಾಲೇಜು ಪ್ರಗತಿಪಥದತ್ತ ದಾಪುಗಾಲಿಡುತ್ತಿದೆ. ವಿಸ್ತಾರವಾದ ಗಣಕೀಕೃತ 40,000ಕ್ಕೂ ಹೆಚ್ಚು ಪುಸ್ತಕಗಳ ಗ್ರಂಥಾಲಯ, ನುರಿತ ಗ್ರಂಥಪಾಲಕರು, ಸುಸಜ್ಜಿತವಾದ ಪ್ರಯೋಗಶಾಲೆಗಳು, ಕಂಪ್ಯೂಟರ್ಗಳು, ಕಾಲಕಾಲಕ್ಕೆ ಪರೀಕ್ಷೆ ಫಲಿತಾಂಶಗಳನ್ನು ಅಚ್ಚುಕಟ್ಟಾಗಿ ನಡೆಸುವ ಕಚೇರಿ ಸಿಬ್ಬಂದಿ ವರ್ಗ. ಕಾಲೇಜು ಶೈಕ್ಷಣಿಕವಾಗಿ ಮಾತ್ರವಲ್ಲ, ಎಲ್ಲ ರಂಗಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಕಾಲೇಜಿನ ಸಾಂಸ್ಕೃತಿಕ ಘಟಕ ಪ್ರತಿ ವರ್ಷ ಹತ್ತಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಕೇವಲ ಕಾರ್ಯಕ್ರಮಗಳನ್ನು ನಡೆಸದೆ ವಿದ್ಯಾರ್ಥಿಗಳ ಪ್ರತಿಭಾ ಶೋಧಕ್ಕೂ ಕೂಡ ಮುಂದಾಗಿದೆ. ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ಜಾನಪದ ಕಲಾ ಪ್ರಕಾರದ ನೃತ್ಯಗಳು, ಪೂಜಾ ಕುಣಿತ, ವೀರಗಾಸೆ, ಡೊಳ್ಳು ಕುಣಿತಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಮಿಂಚುತ್ತಿರುವುದು ಕಾಲೇಜಿನ ಹೆಗ್ಗಳಿಕೆ. ಇನ್ನು ಕ್ರೀಡಾ ವಿಭಾಗದಲ್ಲೂ ಕಾಲೇಜು ಸೈ ಅನಿಸಿಕೊಂಡಿದೆ. ಖೋಖೋ, ಕಬಡ್ಡಿ ಕ್ರೀಡೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳದು ಎತ್ತಿದ ಕೈ. ರಾಜ್ಯ ಮಟ್ಟದಲ್ಲಿ ಕಬಡ್ಡಿಯಲ್ಲಿ ಮುಂಚೂಣಿಯಲ್ಲಿರುವ ನಮ್ಮ ಕಾಲೇಜಿನ ತಂಡ ಅನೇಕ ಪದಕಗಳನ್ನು ಮುಡಿಗೇರಿಸಿಕೊಂಡಿದೆ. ಕಾಲೇಜಿನಲ್ಲಿ ಸುಸಜ್ಜಿತವಾದ ಜಿಮ್ ಸೌಲಭ್ಯ ಕೂಡ ಇದೆ. ಕಾಲೇಜು ಯೋಗದಲ್ಲಿ ಮುಂಚೂಣಿಯಲ್ಲಿದೆ. ಕಾಲೇಜಿನ ವಿದ್ಯಾರ್ಥಿಗಳಾದ ಫೈಜಲ್ ಖಾನ್ ಮತ್ತು ಲಾವಣ್ಯ ಥೈಲ್ಯಾಂಡಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಯೋಗ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ವಿಜೇತರಾಗಿ ಕಾಲೇಜಿಗೆ ಕೀರ್ತಿ ತಂದಿರುವುದು ವಿಶೇಷ. ಪಠ್ಯೇತರ ಚಟುವಟಿಕೆಗಳಾದ ರಾಷ್ಟ್ರೀಯ ಸೇವಾ ಯೋಜನೆ ಕೂಡ ಕಾಲೇಜಿನಲ್ಲಿ ಮುಂಚೂಣಿಯಲ್ಲಿದೆ. ಕಾಲೇಜಿನಲ್ಲಿ 10 ವರ್ಷಗಳಿಂದಲೂ 2 ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕಗಳು ಇದ್ದು, ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿ ವರ್ಷ ಗ್ರಾಮಗಳತ್ತ ತೆರಳಿ ಶ್ರಮದಾನದ ಜೊತೆಗೆ ಗ್ರಾಮೀಣರಿಗೆ ಆರೋಗ್ಯ ಮತ್ತು ನೈರ್ಮಲ್ಯ ಜೊತೆಗೆ ನೀರಿನ ಬಳಕೆ, ರೋಗ ರುಜಿನಗಳ ಕುರಿತು ಮತ್ತು ಶಿಕ್ಷಣದ ಕುರಿತು ಅರಿವು ಸೇರಿದಂತೆ ಹತ್ತಾರು ವಿಚಾರಧಾರೆಗಳನ್ನು ತಲುಪಿಸುವ ಪ್ರಯತ್ನ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳು ಮಾಡುತ್ತಲೇ ಇದ್ದಾರೆ. ಅದೇ ರೀತಿ ಕಾಲೇಜಿನ ರೆಡ್ ಕ್ರಾಸ್ ಘಟಕ ಕೂಡ ಪ್ರತಿ ವರ್ಷ ರಕ್ತದಾನದ ಶಿಬಿರಗಳನ್ನು ಆಯೋಜಿಸುವ ಮೂಲಕ ವಿದ್ಯಾರ್ಥಿಗಳಿಂದ ರಕ್ತ ಸಂಗ್ರಹಣೆ ಮಾಡಿ ಅದನ್ನು ಬ್ಲಡ್ ಬ್ಯಾಂಕಿಗೆ ತಲುಪಿಸುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಾ ಬಂದಿದೆ.
ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಗಳು, ಉದ್ಯೋಗ ಮಾಹಿತಿ ಸೇರಿದಂತೆ ಹತ್ತಾರು ವಿಚಾರಗಳನ್ನು ತಿಳಿಸಿಕೊಡಲು ಕಾಲೇಜಿನಲ್ಲಿ ಪ್ಲೇಸ್ಮೆಂಟ್ ಸೆಲ್ ಅತ್ಯಂತ ಸಕ್ರಿಯವಾಗಿದ್ದು, ಪದವಿ ನಂತರ ಮುಂದೇನು, ಇಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವುದು ಹೇಗೆ, ಈ ಎಲ್ಲ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಸ್ನೇಹಿಯಾಗಿ ಕಾಲೇಜಿನಲ್ಲಿ ಸ್ಪರ್ಧಾತ್ಮಕ ತರಬೇತಿ ಕೇಂದ್ರದ ಮೂಲಕ ಪ್ರತಿ ವರ್ಷ ಹತ್ತಾರು ಕಾರ್ಯಕ್ರಮಗಳನ್ನು ರೂಪಿಸಿ ವಿಷಯವಾರು ತಜ್ಞರನ್ನು ಆಹ್ವಾನಿಸಿ ವಿದ್ಯಾರ್ಥಿಗಳಿಗೆ ದಾರಿದೀಪ ಮಾಡಿಕೊಡಲಾಗುತ್ತಿದೆ. ಹೆಣ್ಣು ಮಕ್ಕಳೇ ಹೆಚ್ಚಿರುವ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರ ಸಮಸ್ಯೆಗಳನ್ನು ಅರಿತು ಅವರಿಗೆ ಕೌನ್ಸೆಲಿಂಗ್ ಮಾಡಿ ಸಲಹೆ ಕೊಡಲು ಕಾಲಕಾಲಕ್ಕೆ ನುರಿತ ಮಹಿಳಾ ವೈದ್ಯರು, ಕಾನೂನು ತಜ್ಞರುಗಳನ್ನು ಆಹ್ವಾನಿಸಿ ಅರಿವು ಮೂಡಿಸುವಲ್ಲಿ ಸದಾ ಸನ್ನದ್ಧವಾಗಿದೆ ಮಹಿಳಾ ಕೋಶ. ಅಷ್ಟೇ ಅಲ್ಲ, ರ್ಯಾಗಿಂಗ್ ತಡೆಗಟ್ಟುವಿಕೆ, ವಿದ್ಯಾರ್ಥಿಗಳ ಹಾಜರಾತಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು, ಯಶಸ್ವಿಯಾಗಿ ಪರೀಕ್ಷೆ, ಕಿರು ಪರೀಕ್ಷೆಗಳನ್ನು ನಡೆಸುವ ಸಮಿತಿ, ಇವೆಲ್ಲಕ್ಕೂ ಮಾದರಿಯಾಗಿರುವ ಕಾಲೇಜಿನ ಶಿಸ್ತು ಸಮಿತಿ ಸದಾ ಸಕ್ರಿಯವಾಗಿದ್ದು ಕಾಲೇಜಿನಲ್ಲಿ ಸ್ನೇಹಮಯ ವಾತಾವರಣವನ್ನು ಮೂಡಿಸಿವೆ. ಶುಚಿ ರುಚಿಯಾದ ಕ್ಯಾಂಟೀನ್ ಸೌಲಭ್ಯ ವಿದ್ಯಾರ್ಥಿಗಳಿಗೆ ಲಭ್ಯವಿದೆ. 37 ವರ್ಷಗಳಲ್ಲಿ ಕಾಲೇಜು ದಿನೇ ದಿನೇ ಒಂದೊಂದೇ ಹೆಜ್ಜೆಗಳನ್ನು ಇಡುತ್ತಾ ಸಾಗಿ ಇದೀಗ 2800ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಜ್ಞಾನಾಮೃತವನ್ನು ಉಣಬಡಿಸುತ್ತಿದೆ. ಇಡೀ ಜಿಲ್ಲೆಗೆ ಅಷ್ಟೇ ಏಕೆ, ಇಡೀ ರಾಜ್ಯಕ್ಕೆ ಮಾದರಿ ಕಾಲೇಜ್ ಆಗಿ ರೂಪುಗೊಂಡಿದ್ದು, ಮುಂದಿನ ದಿನಗಳಲ್ಲಿ ದಾಖಲೆಯ ಪ್ರಮಾಣ 5000 ವಿದ್ಯಾರ್ಥಿಗಳನ್ನು ಮೀರಬೇಕು, ಕಾಲೇಜು ಸ್ವಾಯತ್ತ ಸಂಸ್ಥೆಯಾಗಿ ರೂಪುಗೊಳ್ಳಬೇಕು, ದೇಶದಲ್ಲಿಯೇ ಮಾದರಿ ಕಾಲೇಜು ಆಗಬೇಕು ಎಂಬ ಹಂಬಲ ಕನಸು ಪ್ರಾಂಶುಪಾಲರಾದ ಡಾಕ್ಟರ್ ವಿ ವೆಂಕಟೇಶ್ ಅವರದ್ದು.
ನಮ್ಮ ಕಾಲೇಜು 1984 ಜೂನ್ 27ರಂದು ಅಂದಿನ ಸಚಿವರಾದಂತಹ MV ವರದೇಗೌಡರ ಪರಿಶ್ರಮದ ಫಲವಾಗಿ ಸ್ಥಾಪನೆಯಾಯಿತು. ಅಂದು 70 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂತಹ ಕಾಲೇಜು ಇಂದು 3000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡುತ್ತಿದ್ದಾರೆ. ನಮ್ಮ ಕಾಲೇಜಿನಲ್ಲಿ BAಯಲ್ಲಿ HEP, HES, HEK, HSK, HEE, HEG, HEJ ಇಷ್ಟು ತರಗತಿಗಳು ನಡೆಯುತ್ತಿದ್ದು, ವಿಜ್ಞಾನ ವಿಭಾಗದಲ್ಲಿ PCM, CVZ.
ಹಾಗೂ ವಾಣಿಜ್ಯ ವಿಭಾಗದಲ್ಲಿ BCom ಮತ್ತು BBA ತರಗತಿಗಳು ಪ್ರಾರಂಭವಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಕಾಲೇಜು ವಿದ್ಯಾರ್ಥಿಗಳನ್ನು ಆಕರ್ಷಿಸುವಂತಹ ಕೇಂದ್ರವಾಗಿ ಪರಿಣಮಿಸಿದೆ. ಈ ಕಾಲೇಜಿನ ಉನ್ನತಿಗೆ ಮತ್ತು ಅದರ ಪ್ರಗತಿಗೆ ನಮ್ಮ ತಾಲೂಕಿನ ಶಾಸಕರಾಗಿರುವಂತಹ ಸನ್ಮಾನ್ಯ HD ಕುಮಾರಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆಗಿರುವಂತಹ ಕುಮಾರಸ್ವಾಮಿಯವರ ಪರಿಶ್ರಮದ ಫಲವಾಗಿ 9 ಕೋಟಿಗೂ ಹೆಚ್ಚು ಅನುದಾನವನ್ನು ನೀಡಿ ಇಡೀ ಕರ್ನಾಟಕದಲ್ಲೇ ಒಂದು ಶ್ರೇಷ್ಠ ಕಾಲೇಜಾಗಿ ಹೊರಹೊಮ್ಮಲು ಕಾರಣರಾಗಿದ್ದಾರೆ. ನಮ್ಮ ಬೋಧಕ ಸಿಬ್ಬಂದಿಗಳು, ಬೋಧಕೇತರ ಸಿಬ್ಬಂದಿಗಳು, ಹಳೆಯ ವಿದ್ಯಾರ್ಥಿಗಳು ಮತ್ತು CDC ಸದಸ್ಯರುಗಳ ಪರಿಶ್ರಮದ ಫಲವಾಗಿ ಇಡೀ ರಾಮನಗರ ಜಿಲ್ಲೆಯಲ್ಲಿ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲೇ ಒಂದು ಪ್ರತಿಷ್ಠಿತ ಕಾಲೇಜಾಗಿ ಹೊರಹೊಮ್ಮಿದೆ. ಇಲ್ಲಿ ವ್ಯಾಸಂಗ ಮಾಡಿದಂತಹ ವಿದ್ಯಾರ್ಥಿಗಳು ನಾನಾ ಕ್ಷೇತ್ರದಲ್ಲಿ ವಿವಿಧ ಸೇವೆಯನ್ನು ಅಲಂಕರಿಸಿ ಅದರ ವಿದ್ಯಾರ್ಜನೆಯ ಕುಸುಮ, ಅದರ ಕಂಪು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಪಸರಿಸಿ ಕರ್ನಾಟಕ ಚನ್ನಪಟ್ಟಣದ ಹಿರಿಮೆ ಗರಿಮೆಯನ್ನು ಪ್ರದರ್ಶಿಸುವಂತಹ ಒಂದು ವಿದ್ಯಾ ಕೇಂದ್ರವಾಗಿ ಹೊರಹೊಮ್ಮಿದೆ. ಇದರೆಲ್ಲದರ ಪರಿಶ್ರಮದ ಫಲವಾಗಿ ಇಡೀ ನಮ್ಮ ಕಾಲೇಜು ಮತ್ತು ಚನ್ನಪಟ್ಟಣದ ಗ್ರಾಮಾಂತರ ಪ್ರದೇಶಗಳ ವಿದ್ಯಾರ್ಥಿಗಳಿಗೆ ಆಕರ್ಷಿಸುವಂತಹ ಮತ್ತು ವಿಶೇಷವಾಗಿ ನಮ್ಮ ಕಾಲೇಜು ಅದರಲ್ಲೂ ಪ್ರಮುಖವಾಗಿ ಗ್ರಾಮಾಂತರ ಪ್ರದೇಶಗಳನ್ನು ಅದನ್ನು ಆಧಾರವಾಗಿಟ್ಟುಕೊಂಡು ಕಡಿಮೆ ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ರೂಪಿಸುವಂತಹ ಕಾಲೇಜಾಗಿ ಹೊರಹೊಮ್ಮಿದೆ.